Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬ ಹಳೆ ಒಂದು ಬಾಣಲಿ, ಕಬ್ಬಿಣದ ಬಾಣಲಿನ ಯಾವ ಥರ ನೀವು ಸುಲಭವಾಗಿ ಒಂದು ಕ್ಲಿನಿಕ್ ಪ್ಲಸ್ ಶಾಂಪೂಯಿಂದ ತೊಳಿಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದೇ ಥರ ಕೆಲವೊಂದು ಟಿಪ್ಸ್ನ ತೋರಿಸ್ಕೊಡ್ತೀನಿ. ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಾವು ಪಾತ್ರೆ ಉಜ್ಜೋದನ್ನ ಉಜ್ಜಿಬಿಡ್ತೀವಿ. ಅದಾದಮೇಲೆ ಆ ಪಾತ್ರೆ ಉಜ್ಜೋ ನಾರನ್ನ ಮಾತ್ರ ನಾವು ತೊಳೆಯೋದಿಲ್ಲ. ತೊಳಿತೀವಿ, ಸ್ವಲ್ಪ ನೀರಲ್ಲಿ ತೊಳೆದಿಟ್ಬಿಡ್ತೀವಿ, ಆದರೂ ಬ್ಯಾಕ್ಟೀರಿಯಾಸ್ ಎಲ್ಲ ಹಾಗೆ ಇರುತ್ತೆ. ಅದು ಹಾಗೆ ಇಟ್ಬಿಡೋದ್ರಿಂದ ಏನಾಗುತ್ತೆ ಅಂದರೆ ಕಾಯಿಲೆಗಳೆಲ್ಲ ಬರ್ತಿರುತ್ತೆ ಫ್ರೆಂಡ್ಸ್. ನೋಡಿ, ಅದನ್ನ ಯಾವ ಥರ ಕ್ಲೀನ್ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದಕ್ಕೆ ಸ್ವಲ್ಪ ಸೋಡಾ ಹಾಕೊಂಬಿಡಿ ಬಿಸಿನೀರಿಗೆ. ಬಿಸಿನೀರಲ್ಲಿ ನಾನು ಇದನ್ನ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಬಿಸಿನೀರಲ್ಲಿ ಇದನ್ನ ಹಾಕ್ಬಿಟ್ಟು ಸ್ವಲ್ಪ ಸೋಡಾ ಹಾಕಿ ಮತ್ತೆ ಅದ್ರ ಜೊತೆ ಸ್ವಲ್ಪ ಸರ್ಫ್ ಸಹ ಹಾಕ್ಕೊಳ್ತಾ ಇದ್ದೀನಿ ನಾನು. ಸರ್ಪು ಸೋಡಾ ಎರಡು ಹಾಕೊಂಬಿಡಿ ಬಿಸಿನೀರಲ್ಲಿ. ಅದಾದ್ಮೇಲೆ ಒಂಚೂರು ನಿಂಬೆಹಣ್ಣಾಗ್ಲಿ, ನಿಂಬೆಹಣ್ಣು ರಸ ಆಗಲಿ, ಇಲ್ಲಾಂದ್ರೆ ವೆನಿಗರ್ ಇದ್ರೆ ವೆನಿಗರ್ ಆಗಲಿ ಹಾಕ್ಬಿಟ್ಟು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಫುಲ್ ಪೂರ್ತಿ ಕೊಳೆ, ಅದರಲ್ಲಿ ಎಷ್ಟು ಕೊಳೆ ಇದ್ರೂ ನೀಟಾಗಿ ಎತ್ ಬಂದ್ಬಿಡುತ್ತೆ. ಒಂದು 5 ನಿಮಿಷ ಇದನ್ನ ಹಾಗೆ ಅದರಲ್ಲಿ ಬಿಟ್ಟು ಅದಾದ್ಮೇಲೆ ಇದನ್ನ ನೀವು ತೊಳಿಬೇಕಾಗತ್ತೆ. ಈ ತರ ನೀವು ಆಗಾಗ ರೆಗ್ಯುಲರ್ ಆಗಿ ಮಾಡೋದ್ರಿಂದ ಅದು ಆ ಥರ ತೊಳೆದಿದ್ದಾದ್ಮೇಲೆ ನೀವು ಇದನ್ನ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಮತ್ತೆ ನೀವು ಬಳಸೋದ್ರಿಂದ ನಿಮಗೆ ತುಂಬಾನೇ ಒಂದು ನೀಟಾಗಿರೋ ಒಂದು ಸ್ಕ್ರಬ್ಬರ್ನ ನೀವು ಬಳಸ್ಬೋದು. ನೋಡಿ ಫ್ರೆಂಡ್ಸ್, ನಾನು ತೋರಿಸ್ತಾ ಇದ್ದೀನಲ್ಲ, ನೋಡ್ಬೋದು ನೀವೇ ಯಾವ ಥರ ಅದರಲ್ಲಿರೋ ಕೊಳೆ ಎಲ್ಲ ಯಾವ ಥರ ನೀಟಾಗಿ ನೀರಲ್ಲಿ ಬಂದ್ಬಿಟ್ಟಿದೆ ಅಂತ ನೀವೇ ನೋಡಿ. ನೋಡಿ ಫ್ರೆಂಡ್ಸ್, ಇದನ್ನ ನೀವು ಮತ್ತೆ ಏನು ಮಾಡ್ಬೇಕಂದ್ರೆ ಒಂದು ಕ್ಲೀನಾಗಿರೋ ನೀರು, ಒಂದು ಮಗ್ಗಲ್ಲಿ ಬೇರೆ ಮಗ್ಗಲ್ಲಿ ನೀರನ್ನ, ಅಂದರೆ ಇದು ಪೂರ್ತಿ ಇದರಲ್ಲೇ ಇದು ಮಾಡ್ಕೊಂಬಿಟ್ಟು ನೋಡಿ ಕೊಳೆ ಎಲ್ಲ ಇದರಲ್ಲೇ ಹಿಂಡ್ಕೊಂಬಿಡಿ. ಹಿಂಡಿದ್ದಾದ್ಮೇಲೆ ನೋಡಿ, ನೀವು ಜಾಸ್ತಿ ಉಜ್ಜಿ ಏನು ಇದು ಮಾಡೋ ಅಷ್ಟಿಲ್ಲ, ಜಸ್ಟ್ ಇದರಲ್ಲಿ ಡಿಪ್ ಮಾಡಿ ಇಟ್ಬಿಟ್ಟು ಮತ್ತೆ ನೋಡಿ ನೀಟಾಗಿ ಇದ್ರಲ್ಲಿ ನೀರೆಲ್ಲ ಶೋಧಿಸ್ಕೊಂಬಿಡಿ. ಅದು ಪೂರ್ತಿ ನೀರನ್ನ ಹಿಂಡ್ಬಿಡಿ ಇದರಲ್ಲಿ. ಅದಾದ್ಮೇಲೆ ಯಾವುದಾದ್ರೂ ಒಂದು ಚೆನ್ನಾಗಿರೋ ನೀರಲ್ಲಿ ನೀವು ಇದನ್ನ ಕ್ಲೀನಾಗಿ ತೊಳ್ಕೊಂಬಿಟ್ರೆ ಸಾಕು. ನೋಡಿ, ನೀವೇ ನೋಡ್ಬೋದು ಗಲೀಜು ಎಷ್ಟು ಬಂದಿದೆ ಅಂತ. ನಾವು ಎಷ್ಟೇ ನೀರಲ್ಲಿ ತೊಳೆದ್ರು ಅದು ನೀಟಾಗಿ ಕ್ಲೀನ್ ಆಗೋದಿಲ್ಲ. ಆಗಾಗ ಈ ಥರ ಕ್ಲೀನ್ ಮಾಡ್ಕೊಂಡು ಇಡೋದ್ರಿಂದ ನೀವು ತುಂಬಾನೇ ಉಪಯೋಗ ಆಗ್ಬೋದು. ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ ಮತ್ತೆ ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗಿರುತ್ತೆ ಅಂತ, ಒಂದು ಚೂರು ಗಲೀಜಿರೋದಿಲ್ಲ. ಈ ಥರ ಬಳಸೋದ್ರಿಂದ ಬ್ಯಾಕ್ಟೀರಿಯಾಸ್ ಎಲ್ಲ ಹೊಟ್ಟೋಗಿ ತುಂಬ ನೀಟಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ಫ್ರೆಂಡ್ಸ್. ಅದಾದಮೇಲೆ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ನೋಡಿ, ನಾವೇನು ಮಾಡ್ತೀವಂದರೆ ಕಸನ ನಾವು ಡೈರೆಕ್ಟಾಗಿ ತಳ್ಕೊತೀವಿ. ನೋಡಿ, ಡೈರೆಕ್ಟಾಗಿ ತಳ್ಳೋ ಬದಲು ನೋಡಿ ಈ ಥರ ಮಾಡೋದ್ರಿಂದ ಯಾವ ಥರ ನಿಮ್ಗೆ ಉಪಯೋಗ ಆಗುತ್ತೆ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇದಕ್ಕೊಂದು ಪಾಲಿಥೀನ್ ಕವರ್ನ ಹಾಕ್ಬಿಟ್ಟಿದ್ದೀನಿ. ಯಾವುದಾದ್ರೂ ಒಂದು ಪಾಲಿಥೀನ್ ಕವರ್ ವೇಸ್ಟ್ ಇದ್ರೆ ನೀವು ಇದಕ್ಕೆ ಹಾಕೊಂಬಿಡಿ. ಅದಾದ್ಮೇಲೆ ಪೂರ್ತಿ ಏನು ಕಸ ಇದೆಯೋ ಅದನ್ನೆಲ್ಲ ನೀವು ಅದರಲ್ಲಿ ತಳ್ಕೊಬೇಕಾಗತ್ತೆ. ಏನೇ ಕಸ ಇದ್ರು, ಧೂಳಿರ್ಬೋದು ಅಥವಾ ಬೇರೆ ಏನೇ ಕಸ ಇದ್ರು ನೋಡಿ ಪೂರ್ತಿ ಅದರಲ್ಲಿ ತಳ್ಕೊಂಬಿಡಿ. ಎಷ್ಟೇ ಇದ್ದು ತಳ್ಳಿದ್ದಾದ್ಮೇಲೆ ಮತ್ತೆ ಯಾವ ಥರ ನೀವು ಅದನ್ನು ಬಳಸ್ಬೇಕಂತ ತೋರಿಸ್ಕೊಡ್ತೀನಿ. ನೋಡಿ, ಪೂರ್ತಿ ನೀಟಾಗಿ ಎಷ್ಟೇ ಇದ್ರೂ ಅದರೊಳಗೆ ನೀಟಾಗಿ ತಳ್ಕೊಂಬಿಡಿ. ನೋಡಿ, ಅದಾದಮೇಲೆ ಈ ಪಾಲಿಥೀನ್ ಕವರ್ನ ನಾವೇನು ಅದಕ್ಕೆ ಹಾಕಿಟ್ಟಿದೀವೋ ಅದನ್ನು ಓಪನ್ ಮಾಡ್ಕೊಳ್ಳಿ. ಜಸ್ಟ್ ಈ ಥರ ಓಪನ್ ಮಾಡ್ಕೊಂಬಿಟ್ಟು ಮುಂದೆಯಿಂದ ಈ ಥರ ತೆಗಿಬೇಕಾಗತ್ತೆ. ನೋಡಿ, ಈ ಥರ ನಿಧಾನ ತೆಗೆದ್ಬಿಟ್ಟು ಒಳಗಡೆಗೆ ಈ ಥರ ಫೋಲ್ಡ್ ಮಾಡ್ಕೊಂಬಿಡಿ. ನೋಡಿ, ಒಳಗಡೆ ಫೋಲ್ಡ್ ಮಾಡೋದ್ರಿಂದ ಎಷ್ಟು ಕಸ ಇದ್ರೂ ಅದರೊಳಗೆ ಹೋಗುತ್ತೆ.
ಮತ್ತು ನೋಡಿ, ಅದನ್ನ ಗಂಟು ಕಟ್ಬಿಟ್ಟು ನೀವು ಡಸ್ಟ್ಬಿನಲ್ಲಿ ಹಾಕ್ಬಿಟ್ರೆ ತುಂಬಾ ನೀಟಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದೇ ಥರ ಫ್ರೆಂಡ್ಸ್, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ಇಡ್ಲಿ ಹಿಟ್ಟು ಯಾರೆಲ್ಲ ಉಬ್ಬಲ್ಲ ಅಂತಾರೋ, ಇವಾಗ ಚಳಿಗಾಲದಲ್ಲೆಲ್ಲ ಇಡ್ಲಿ ಹಿಟ್ಟು ಏನಾಗತ್ತಂದರೆ ನಾವು ಇಡ್ಲಿ ಮಾಡಬೇಕಂದ್ರೆ ಆ ಹಿಟ್ಟು ಉಕ್ಕಿ ಬರೋದಿಲ್ಲ. ಆ ಥರ ಇದ್ದಾಗ ನೋಡಿ ಫ್ರೆಂಡ್ಸ್, ನಾನಿಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಈ ಥರ ನೀವು ಮಾಡಿದ್ದಾದರೆ ಹಿಟ್ಟು ತುಂಬಾ ಚೆನ್ನಾಗಿ ಉಬ್ಬುತ್ತೆ ಮತ್ತು ನಿಮ್ಮ ಇಡ್ಲಿ ಸಾಫ್ಟಾಗಿ ಆಗುತ್ತೆ. ನೋಡಿ, ಇದಕ್ಕೆ ನಾನು ಮಧ್ಯದಲ್ಲಿ ಗ್ಲಾಸ್ ಇಡ್ತಿದ್ದೀನಿ. ಸ್ವಲ್ಪ ತಿರುಗಿಸಿ ತಿರುಗಿಸಿ ಈ ಥರ ನೀವು ನೀಟಾಗಿ ಗ್ಲಾಸ್ ಇಟ್ಟು ಈ ಥರ ಮುಚ್ಚಿಡ್ಬೇಕಾಗತ್ತೆ. ಗ್ಲಾಸ್ ಏನಕ್ಕೆ ಇಟ್ಟಿದ್ದೀನಿ ಅಂದರೆ ಅದು ಉಕ್ಕಿ ಆಚೆ ಬರ್ದಿರ ಇರೋದಕ್ಕೋಸ್ಕರ ನಾನು ಇದಕ್ಕೆ ಗ್ಲಾಸ್ನ ಒಳಗಡೆ ಇಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಇಟ್ಬಿಟ್ಟು ನೀವು ಒಂದು ಬಿಸಿ ಹೆಂಚ್ ಮೇಲೆ, ಹೆಂಚನ್ನ ಪೂರ್ತಿ ಬಿಸಿ ಮಾಡಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಬಿಸಿ ಆಗಿರೋ ಹೆಂಚ್ ಮೇಲೆ ನೀವು ಹಿಟ್ಟನ್ನ ಇಟ್ಕೊಬೇಕಾಗತ್ತೆ. ಇಟ್ಬಿಟ್ಟು ಇದ್ರ ಮೇಲೆ ಯಾವುದಾದ್ರೂ ಒಂದು ಪ್ಲೇಟ್ನ ಮುಚ್ಚಿಟ್ಬಿಡಿ ಇದಕ್ಕೆ ಆಗೋ ಥರ. ನೋಡಿ, ನಾನು ಸ್ವಲ್ಪ ಹಿಟ್ಟು ಮಾತ್ರ ನಾನು ನಿಮಗೆ ತೋರಿಸ್ಕೊಡೋದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಪ್ಲೇಟ್ನ ಮುಚ್ಚಿಟ್ಬಿಟ್ಟು ನಿಮ್ಮ ಮನೇಲಿ ಯಾವುದಾದ್ರೂ ಒಂದು ಉಲ್ಲನ್ ಬಟ್ಟೆ ಇದ್ದರೆ ಅದಕ್ಕೆ ನೋಡಿ ಪೂರ್ತಿ ಈ ಥರ ಹಾಕ್ಬಿಡ್ಬೇಕಾಗತ್ತೆ. ಉಲ್ಲನ್ ಬಟ್ಟೆನ ಪೂರ್ತಿ ರಾತ್ರಿ ಹಾಕಿಟ್ಟಿದ್ದಾದ್ಮೇಲೆ ಮಾರನೇ ದಿನ ನೀವು ತೆಗೆದು ನೋಡ್ಬೋದು, ತುಂಬಾ ಚೆನ್ನಾಗಿ ಒಂದು ಹಿಟ್ಟು ಉಬ್ಬಿರುತ್ತೆ. ಈ ಥರ ಮಾಡೋದ್ರಿಂದ ಅದಕ್ಕೆ ಗಾಳಿ ಏನು ಒಳಗಡೆ ಹೋಗೋದಿಲ್ಲ. ಹಿಟ್ಟು ನೋಡಿ ತುಂಬಾ ಚೆನ್ನಾಗಿ ಉಬ್ಬಿ ಬಂದಿರುತ್ತೆ, ನೀವೇ ನೋಡ್ಬೋದು. ನೋಡಿ, ಈ ಥರ ನೀವು ಒಂದು ಹೆಂಚು ಮೇಲೆ, ಬಿಸಿ ಹೆಂಚು ಮೇಲೆ ನೀವು ಈ ಥರ ಮುಚ್ಚಿಟ್ಟು ಅದ್ರ ಮೇಲೆ ಉಲ್ಲನ್ನು ಹಾಕಿಡೋದ್ರಿಂದ ಗಾಳಿ ಎಲ್ಲೂ ಹೋಗೋದಿಲ್ಲ, ಒಳಗಡೆ ಸೇರ್ಕೊಳಕ್ಕಾಗಲ್ಲ ಗಾಳಿ. ಆ ಥರ ಇದ್ದಾಗ ನೋಡಿ ತುಂಬಾನೇ ಚೆನ್ನಾಗಿ ಹಿಟ್ಟು ಉಬ್ಬಿ ಬರುತ್ತೆ. ಇದನ್ನ ನೋಡಿ, ಇದನ್ನ ಇಡ್ಲಿ ಮಾಡಿದ್ರೆ ನೀವು ತುಂಬಾನೇ ಸಾಫ್ಟ್ ಆಗಿರುತ್ತೆ. ಹಿಟ್ಟು ಹುಳಿ ಬಂದಿಲ್ಲ ಅಂದ್ರೆ ಅಷ್ಟೊಂದು ಸಾಫ್ಟ್ ಆಗಿ ಆಗಲ್ಲ ಫ್ರೆಂಡ್ಸ್. ಈ ಥರ ನೀವು ಮಾಡಿಟ್ರೆ ಅಂತೂ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ಮತ್ತೆ ನೋಡಿ, ನೀವು ಸಾಫ್ಟ್ ಆಗಿರೋ ಒಂದು ಇಡ್ಲಿನ ಮನೆಯಲ್ಲೇ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗ್ತಿದೆ, ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಳೆ ಕಬ್ಬಿಣದ ಬಾಣಲಿ, ಒಂದು ಕಬ್ಬಿಣದ ಬಾಣಲಿ ಎಷ್ಟೇ ಕರೆ ಕಟ್ಟಿದ್ರು ಅದನ್ನು ಯಾವ ಥರ ನೀವು ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ನಾನು ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಪೂರ್ತಿ ಒಂದು ಬಾಣಲಿಗೆ ನಾನು ಸ್ವಲ್ಪ ಸೋಡಾನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಅಷ್ಟೇ ಸೋಡಾ ಹಾಕ್ಬಿಟ್ಟು ನಿಮ್ಮ ಮನೇಲಿ ನ್ಯೂಸ್ ಪೇಪರ್ ಇದ್ದರೆ ನ್ಯೂಸ್ ಪೇಪರ್ ಬಳಸಿ. ನಾನು ಜಸ್ಟ್ ಟಿಶ್ಯೂ ಪೇಪರಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನ್ಯೂಸ್ ಪೇಪರ್ನ ಈ ಥರ ಹಾಕ್ಬಿಟ್ಟು ನೀವು ಪೂರ್ತಿ ಇದಕ್ಕೆ ನೋಡಿ, ಪೂರ್ತಿ ಎಲ್ಲೆಲ್ಲಿ ಅದು ಕರೆ ಕಟ್ಟಿದೆಯೋ ಅಲ್ಲೆಲ್ಲ ಪೂರ್ತಿ ಬಾಣಲಿಗೆ ನೀವೇನು ಮಾಡಬೇಕಂದ್ರೆ ಈ ಥರ ನ್ಯೂಸ್ ಪೇಪರ್ ಹಾಕ್ಬೇಕಾಗತ್ತೆ. ಸೋಡಾ ಹಾಕಿದ್ದಾದ್ಮೇಲೆ ಅದಾದಮೇಲೆ ನೋಡಿ, ಒಂದು ಕ್ಲಿನಿಕ್ ಪ್ಲಸ್ ಶಾಂಪು, ನಿಮ್ಮ ಮನೆ ಪ್ರತಿಯೊಬ್ಬರ ಮನೆಯಲ್ಲೂ ಕ್ಲಿನಿಕ್ ಪ್ಲಸ್ ಶಾಂಪು ಇದ್ದೇ ಇರುತ್ತೆ. ಆ ಕ್ಲಿನಿಕ್ ಪ್ಲಸ್ ಶಾಂಪೂನ ಹಾಕ್ಬಿಟ್ಟು ಈ ಥರ ಬಿಟ್ಬಿಡಿ. ಹಾಕಿದ್ದಾದ್ಮೇಲೆ ಇದನ್ನು ಬೇಕಾದರೆ ನೀರಲ್ಲಿ ಕಲಸಿ ಸಹ ನೀವು ಹಾಕ್ಬೋದು. ನಾನು ಹಾಗೆ ಡೈರೆಕ್ಟಾಗಿ ಹಾಕಿದ್ದೀನಿ. ಅದಾದಮೇಲೆ ನೋಡಿ, ನೆಕ್ಸ್ಟ್ ಮೇನ್ ಇಂಗ್ರೀಡಿಯೆಂಟ್ ಬಂದು ವೆನಿಗರ್ ಹಾಕ್ಕೊಳ್ತಾ ಇದ್ದೀನಿ. ವೆನಿಗರ್ ಅಷ್ಟೇ ಪ್ರತಿಯೊಬ್ಬರ ಮನೇಲಿ ಇದ್ದೇ ಇರುತ್ತೆ. ಒಂದು ವೇಳೆ ವೆನಿಗರ್ ಇಲ್ಲಾಂದರೆ ನಿಂಬೆಹಣ್ಣು ರಸ ಸಹ ನೀವು ಬಳಸ್ಬೋದು. ನೋಡಿ ಫ್ರೆಂಡ್ಸ್, ಇದನ್ನ ಹಾಕ್ಬಿಟ್ಟು ಒಂದು 5 ನಿಮಿಷ ಆಗುವಷ್ಟು ಪೂರ್ತಿ ಬಾಣಲಿಗೆ ಇದನ್ನ ಹಾಕ್ಬಿಟ್ಟು ನೋಡಿ, ಒಂದು 5 ನಿಮಿಷ ಆಗುವಷ್ಟೊತ್ತು ಇದನ್ನ ಹಾಗೆ ಬಿಟ್ಬಿಡಿ. 5 ನಿಮಿಷ ಬಿಟ್ಟು ಮತ್ತೆ ನೀವೇನಾದ್ರೂ ಇದನ್ನ ತೊಳೆದಿದ್ದಾದ್ರೆ ತುಂಬಾನೇ ಸುಲಭವಾಗಿ ಇದನ್ನ ತೊಳಿಬೋದು. ಜಾಸ್ತಿ ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇರೋದಿಲ್ಲ ಫ್ರೆಂಡ್ಸ್. ತುಂಬಾನೇ ಸುಲಭವಾಗಿ ಎಷ್ಟೇ ಗಲೀಜಿದ್ರು ಎಷ್ಟೇ ಕರೆ ಇದ್ರು ತುಂಬಾನೇ ನೀಟಾಗಿ ಬಂದ್ಬಿಡುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ, ನಾನು ನಿಮ್ಮ ಮುಂದೆನೆ ಮಾಡಿ ತೋರಿಸ್ತಿದ್ದೀನಿ ಯಾವ ಥರ ನೀಟಾಗಿ.
ಈ ಥರ ಲೈಟಾಗಿ ಸ್ಕ್ರಬ್ ಮಾಡಿದ್ರು ಸಾಕು, ಜಾಸ್ತಿ ಉಜ್ಜಿ ತೊಳೆಯೋ ಅವಶ್ಯಕತೆನೂ ಇಲ್ಲ ಫ್ರೆಂಡ್ಸ್. ತುಂಬ ನೋಡಿ ಲೈಟಾಗಿ ಮಾಡ್ತಿದ್ದೀನಿ. ಈ ಥರ ಮಾಡೋದ್ರಿಂದ ನಿಮಗೆ ಗೊತ್ತಾಗುತ್ತೆ ಡಿಫ್ರೆನ್ಸ್, ನೀವೇ ನೋಡ್ಬೋದು. ಆಗಲೇ ಯಾವ ಥರ ಇತ್ತು, ಈಗ ಯಾವ ಥರ ಇದೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಮಾಡಿದ್ದಾದರೆ ನೋಡಿ ಫ್ರೆಂಡ್ಸ್, ನೀವು ತುಂಬಾನೇ ಸುಲಭವಾಗಿ ಎಷ್ಟೇ ಹಳೆ ಹೆಂಚಿದ್ರು ಅಥವಾ ಬಾಂಡ್ಲಿ ಇದ್ರು, ಕಬ್ಬಿಣದ್ದು ಯಾವುದೇ ಪಾತ್ರೆ ಇದ್ರೂ ನೀವು ತುಂಬ ಸುಲಭವಾಗಿ ತೊಳ್ಕೊಬೋದು. ತೊಳೆದಿದ್ದಾದ್ಮೇಲೆ ನೀವು ಇದನ್ನ ಸ್ವಲ್ಪ ಒಣಗಿಸ್ಬಿಟ್ಟು ಅದಾದ್ಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆನ ಸವರಿ ಇಡ್ಬೇಕಾಗತ್ತೆ. ಆ ಥರ ಇಡೋದ್ರಿಂದ ಏನಾಗುತ್ತೆ ಅಂದ್ರೆ ಇದು ಮತ್ತೆ ತುಕ್ಕು ಹಿಡಿಯೋದಿಲ್ಲ, ತುಂಬಾನೇ ನೀಟಾಗಿರುತ್ತೆ. ನೀವು ಯಾವಾಗ ಬೇಕಾದ್ರೂ ಇದನ್ನ ಬಳಸ್ಕೊಬೋದು. ನೋಡಿ ಫ್ರೆಂಡ್ಸ್, ಮೊದಲು ಯಾವ ತರ ಇತ್ತು, ಈಗ ಯಾವ ತರ ಇದೆ ಅಂತ ನೀವೇ ರಿಸಲ್ಟ್ ನೋಡ್ಬೋದು. ಇದೇ ತರ ಒಂದೆರಡು ಸಲ ಮಾಡಿದ್ದಾದ್ರೆ ತುಂಬಾನೇ ನೀಟಾಗಿ ಕ್ಲೀನ್. ನೀವು ಗಂಟೆಗಟ್ಟಲೆ ಉಜ್ಜುತ್ತಾ ಕುತ್ಕೊಳ್ಳೋ ಒಂದು ಕೆಲಸನ ನೋಡಿ ಒಂದು 5 ನಿಮಿಷದಲ್ಲೇ ಆಗ್ಬಿಡುತ್ತೆ. ಈ ತರ 5 ನಿಮಿಷ ನೆನ್ಸಿಟ್ಬಿಟ್ಟು ಈ ತರ ನೀವು ತೊಳ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಅದೇ ತರ ನೋಡಿ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಇದ್ರಲ್ಲಿ ಬಂದು ನಾನು ಸ್ವಲ್ಪ ಅಲೋವೆರಾ ತಗೊಂಡಿದ್ದೀನಿ. ಅಲೋವೆರಾ ಜೊತೆಗೆ ಸ್ವಲ್ಪ ದಾಸವಾಳದ ಎಲೆ ಮತ್ತೆ ಹೂನ ತಗೊಳ್ತಾ ಇದೀನಿ. ನೋಡಿ ಫ್ರೆಂಡ್ಸ್, ಇದು ಬಂದು ಯಾರಿಗೆಲ್ಲ ತುಂಬಾನೇ ಕೂದಲು ಉದುರ್ತಿದೆ, ಕೂದಲು ರೀಗ್ರೋತ್ ಆಗ್ತಿಲ್ಲ, ಮತ್ತೆ ಚಿಕ್ಕ ಮಕ್ಕಳಿಗೆಲ್ಲ ಬಿಳಿ ಕೂದಲು ಬರಕ್ಕೆ ಸ್ಟಾರ್ಟ್ ಆಗಿದೆ ಅನ್ನೋರ್ಗೋಸ್ಕರ ಇದು ತೋರಿಸ್ಕೊಡ್ತಾ ಇದೀನಿ. ಇದಕ್ಕೆ ಸ್ವಲ್ಪ ನೀರ್ ಹಾಕ್ಬಿಟ್ಟು ಇದನ್ನ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಬಿಡಿ. ಈ ಪೇಸ್ಟ್ನ ನೀವೇನಾದ್ರೂ ರೆಗ್ಯುಲರ್ ಆಗಿ ಬಳಸಿದ್ದೆ ಆದ್ರೆ, ಅಂದ್ರೆ ವಾರಕ್ಕೊಂದು 2 ಸಲ ನೀವು ಚಿಕ್ಕ ಮಕ್ಳಾಗ್ಬೋದು, ದೊಡ್ಡೋರಾಗ್ಬೋದು, ಯಾರ್ ಬೇಕಾದ್ರೂ ಬಳಸ್ಬೋದು. ಇದನ್ನ ನಿಮ್ ಬಳಸಿದ್ದೆ ಆದ್ರೆ ಫ್ರೆಂಡ್ಸ್, ನಿಮ್ದು ಒಂದು ಕೂದಲು ಉದುರೋದಿಲ್ಲ. ತುಂಬಾನೇ ಮತ್ತೆ ಕೂದಲು ರೀಗ್ರೋತ್ ಆಗೋದಕ್ಕೂ ಒಂದ್ ಒಳ್ಳೆ ರೀತಿ ಕೆಲಸ ಮಾಡುತ್ತೆ. ಚಿಕ್ಕ ಮಕ್ಕಳಿಗಂತೂ ಬಿಳಿ ಕೂದಲು ಬರೋದನ್ನ ತಡೆಗಟ್ಟುತ್ತೆ ಇದು. ತುಂಬಾನೇ ಒಂದ್ ಒಳ್ಳೆ ರೀತಿ ರಿಸಲ್ಟ್ ಬರುತ್ತೆ. ಈ ಟಿಪ್ಸ್ನ ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ಇದನ್ನ ಚಿಕ್ಕವರಿಂದ ದೊಡ್ಡೋರ್ವರೆಗೂ ಯಾರ್ ಬೇಕಾದ್ರೂ ಬಳಸ್ಬೋದು. ಯಾಕಂದ್ರೆ ಇದು ನ್ಯಾಚುರಲ್ ಪ್ರಾಡಕ್ಟ್ ಆಗಿರೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಪೂರ್ತಿ ಕೂದಲಿಗೆ ನೀವು ಈ ತರ ಹಚ್ಬಿಟ್ಟು ಅದನ್ನ ಹೇರ್ ವಾಶ್ ಮಾಡಿದ್ರೆ ಸಾಕು, ತುಂಬಾನೇ ಒಂದ್ ಒಳ್ಳೆ ರೀತಿ ರಿಸಲ್ಟ್ ಬರ್ತದೆ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ತರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.